ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
ಸರ್, Hyundai Aura ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
ಅದು 2023 ರೀ.
23.
ಹಾಂ, 23. 10ನೇ ತಿಂಗಳು ತೊಗೊಂಡಿದ್ರಿ, ಇಯರ್ ಎಂಡ್ದಾಗ.
ಓನರ್ ಎಷ್ಟು? ಓನರು?
ಸಿಂಗಲ್ ಓನರ್, ನಾನೇ ಫಸ್ಟ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್, ಟ್ಯಾಕ್ಸು ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ. ಇನ್ನು 6 ತಿಂಗಳಿದೆ ಎಲ್ಲ.
ಹ್ಞೂ, ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ.
ಲೋನ್ ಐತೆ?
ಹಾಂ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ 69 ಓಡಿದೆ.
69,000.
ಹಾಂ.
Tyre condition?
Tyre ಇನ್ನೂ 50% ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅದು CNG petrol ಅಣ್ಣ. ಹಾಂ, ಸಿಟಿಲಿ ಒಂಥರ, ಹೈವೇಲಿ ಒಂಥರ. ಸಿಟಿಲಿ 20 ಬರುತ್ತೆ. CNGಲಿ, ಪೆಟ್ರೋಲ್ ಬರಲ್ಲ. ಹೈವೇಗೆ ಹೋದ್ರೆ CNGಲಿ 30 ಬರುತ್ತೆ.
CNG plus petrol ಇದು?
ಹಾಂ, ಹೌದು.
ಡೆಂಟು, ಸ್ಕ್ರಾಚಸ್ ಹತ್ರ ಏನಿಲ್ಲ?
ಇಲ್ಲ, ಏನಿಲ್ಲ.
ಫೀಚರ್ಸ್ ಅನ್ನ ಗಾಡಿದು ಒಳಗಡೆ?
ಅದು ಮಾಮ ಗಾಡಿ ಎಲ್ಲ ಇದೆ, power window, power steering.
Power window, power AC system.
ಹಾಂ, ಎಲ್ಲ ಇದೆ.
ಏರ್ ಬ್ಯಾಗ್ಸ್ ಬರುತ್ತೆ ಗಾಡಿ?
ನ್ಯೂ ಮಾಡಲ್ ಗಾಡಿ ಎಲ್ಲ ಎಲ್ಲ ಥರ ಇದೆ.
ಏರ್ ಬ್ಯಾಗ್ ಬರುತ್ತಲ್ಲ ಗಾಡಿ ಇದು?
6 ಏರ್ ಬ್ಯಾಗ್ ಇದು.
6 ಏರ್ ಬ್ಯಾಗ್ ಬರುತ್ತೆ.
ಹಾಂ, 6 ಏರ್ ಬ್ಯಾಗ್.
ಲೊಕೇಶನ್ ಇಲ್ಲ ಅಂದ್ರೆ ಗಾಡಿ ಇರೋದು?
ಇದು ಕೆಂಗೇರಿ ಹತ್ರ ಮಂಗನಹಳ್ಳಿ ಅಂತ.
ಕೆಂಗೇರಿ ಹತ್ರ ಮಂಗನಹಳ್ಳಿ ಅಂತನಾ?
ಹಾಂ, ಜ್ಞಾನ ಭಾರತಿ.
ಜ್ಞಾನ ಭಾರತಿ.
ಹಾಂ.
ಎಷ್ಟು ಹೇಳಿದ್ರೆ ಗಾಡಿಗೆ ರೇಟ್ ಇದು?
7.5.
7.5?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು ಗಾಡಿ?
ಫೈನಲ್ ಅಂದ್ರೆ ಹೇಳಿರೋದೇ ಕಮ್ಮಿ ಹೇಳಿ ನಾನು. ಅದನ್ನು ಲೋನ್ ಇದೆ, ಇನ್ನು 18 ಕಂತು ಮಾತ್ರ ಆಗಿರೋದು. ಗಾಡಿ ತೊಗೊಂಡು 17 ತಿಂಗಳಾಗಿದೆ ಅಷ್ಟೇ.
ಹಾಂ ಹಾಂ
ಹಾಂ, ಅದು ಲೋನ್ ಕ್ಲಿಯರ್, ಲೋನ್ ಇದೆ, ಇನ್ನು 30 ಕಂತಿದೆ ಕ್ಲಿಯರ್ ಮಾಡೋಕೆ. ಅದಕ್ಕೆ ಬಂದು ಗಾಡಿ ನೋಡಲಿ.
7.5 ಹೇಳ್ತಾ ಇದ್ದೀರಾ?
ಹಾಂ, 7.5 ಹೇಳ್ತಾ ಇದ್ದೀನಿ.
ಇನ್ನೊಂದು 5,000 ಬಿಡ್ತೀರಾ?
ಹಾಂ, ಬರಲಿ, ನಾನು ಗಾಡಿ ಕುಂತ ಮಾತಾಡ್ಬೇಕಾದ್ರೆ ಒಂದು 5,000, 3,000 ಅವೆಲ್ಲ ಹೆಚ್ಚು ಕಡಿಮೆ ಆಯ್ತು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಅಣ್ಣ, ಆಯ್ತು.
Thank you.
ಹಾಂ, thank you.